ಹದಿನೈದು ಲಕ್ಷ ಅಕೌಂಟ್ಗೆ ಬರುತ್ತೆ ಅನ್ನುವಂಥದ್ದು ಹಳೆ ಸುದ್ದಿ. ಆದರೆ ಪ್ರಧಾನಿ ಮೋದಿಯವರು ಐದು ಸಾವಿರ ಹಣವನ್ನ ಕೊಡ್ತಾರೆ ಅನ್ನೋ ವದಂತಿಯೊಂದು ಹರಡಿದೆ. dharwad ದಲ್ಲಿ ಈ ವದಂತಿ ಹರಡ್ತಾ ಇದ್ದಂತೆ ಗ್ಯಾಸ್ ಅಂಗಡಿಯ ಮುಂದೆ ನೂರಾರು ಜನರು ಸೇರಿದ್ರು. ಗ್ಯಾಸ್ ಕನೆಕ್ಷನ್ ಹೊಂದಿದ ಮಹಿಳೆಯರಿಗೆ ಐದು ಸಾವಿರ ರೂಪಾಯಿ ನೀಡ್ತಾರೆ ಅಂತ ಒಂದು ವದಂತಿ ವದಂತಿಯನ್ನ ಹರಡಿಸಲಾಗಿತ್ತು. ಕಲಘಟಗಿಯ ಲೋಕಪೂಜ್ಯ ಗ್ಯಾಸ್ ಕಚೇರಿಯ ಎದುರು ಜನಜಂಗುಳಿ ಎದುರಾಗಿತ್ತು. ಇನ್ನು ಕಚೇರಿ ಮುಂದೆ ಜನ ಜಾತ್ರೆ ಸೇರಿದ್ದನ್ನ ಕಂಡು ಸಿಬ್ಬಂದಿಗಳು ಒಂದು ಕ್ಷಣ ಹೌಹಾರಿ ಹೋದ್ರು. ಐದು ಸಾವಿರ ಕೊಡ್ತಾರೆ ಅಂತ ಸುಳ್ಳು ಸುದ್ದಿಯನ್ನ ಕೆಲವು ಕಿಡಿಗೇಡಿಗಳು ಹಬ್ಬಿಸಿದ್ರು. ತಹಶೀಲ್ದಾರ್ ಅಧಿಕಾರಿಗಳ ಸ್ಪಷ್ಟನೆ ನಂತರ ಜನರು ಬೇಸರದಿಂದಲೇ ಅಲ್ಲಿಂದ ತೆರಳಿದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗೊಪ್ಪ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಪ್ರಧಾನಿ narendra modi ಅವರು ಯಾರ್ಯಾರು ಗ್ಯಾಸ್ ಪಡೆದುಕೊಳ್ತಾರೆ, ಎಲ್ ಪಿ ಜಿ ಪಡೆದುಕೊಳ್ಳುವಂತಹ ಮಹಿಳೆಯರ ಖಾತೆಗೆ ಐದು ಸಾವಿರ ಹಣವನ್ನು ಕೊಡ್ತಾರೆ ಅನ್ನುವಂತಹ ಒಂದು ವದಂತಿ ಹರಡಿಸಲಾಗತ್ತೆ. ಅದಾದ ಬಳಿಕ ನೂರಾರು ಜನರು ಆ ಒಂದು ಗ್ಯಾಸ್ ಅಂಗಡಿಯ ಮುಂದೆ ಸೇರ್ಕೊಂಡಿದ್ರು. ಯಾರು ಹಬ್ಸಿದ್ರು ಈ ವದಂತಿಯನ್ನ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಗ್ಯಾಸ್ ಅಂಗಡಿ ಮುಂದೆ ಈಗಾಗಲೇ ಅಂತಂದ್ರೆ ಜನ ಜಾತ್ರೆ ಸೇರುವಂತದ್ದು. ಇನ್ನು dharwad ಜಿಲ್ಲೆಯ ಕಲಘಟಗಿ ಅಲ್ಲಿ ಒಂದು ಗ್ಯಾಸ್ ಏಜೆನ್ಸಿ ಇದೆ, ಅದು ಲೋಕಪೂಜ್ಯ ಗ್ಯಾಸ್ ಕಚೇರಿ ಅಂತೇಳಿ. ಅದರ ಮುಂದುವರೆದ್ರೆ ಪ್ರತಿನಿತ್ಯ ಇಲ್ಲಿ ಅಂದ್ರೆ ಈ ಕೆ ವೈ ಸಿ ಮಾಡಲು ಮಹಿಳೆಯರು ಬರ್ತಿದ್ರು. ಇದರಿಂದ ಒಂದ್ ಕಡೆ ಅಂತಂದ್ರೆ ಸಾಕಷ್ಟು ಜನ ಇಲ್ಲಿ ಅಂದ್ರೆ ಆ ಕೆ ವೈ ಸಿ ಮಾಡಲು ಏನು ಜನ ಸೇರ್ತಾ ಇದ್ರು, ಆ ಜನ ಸೇರುದೇ ಇಲ್ಲಿ ಒಂದ್ ಕಡೆ ಅಂತಾರೆ ತಪ್ಪು ಮಾಹಿತಿ ಇಲ್ಲಿ ಹತ್ರ ಹಬ್ತು. ಇದು ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಇಲ್ಲಿ ಅಂದ್ರೆ ಮಾಹಿತಿ ಹರಡುತ್ತೆ. ಹೀಗಾಗಿ ಅಂತಂದ್ರೆ ಇಲ್ಲಿ ಸಾವಿರಾರು ಗಟ್ಟಲೆ ಅಂತಾರೆ ಮಹಿಳೆಯರೇ ಇಲ್ಲಿ ಅಂದ್ರೆ ಅದರಲ್ಲಿ ಹೆಚ್ಚಿನ ರೀತಿಯ ಮಹಿಳೆಯರೇ ಈ ಒಂದು ಗ್ಯಾಸ್ ಏಜೆನ್ಸಿಯ ಮುಂದ್ಗಡೆ ಜಮಾವಣೆ ಆಗ್ತಾರೆ. ಜಮಾವಣೆ ಆಗಿ ಇಲ್ಲಿ ಅಂತಂದ್ರೆ ಮೋದಿ ಅವರು ಐದ್ ಸಾವಿರ ಕೊಡ್ತಾರಂತೆ, ಪ್ರತಿಯೊಬ್ಬರು ಸಿಲಿಂಡರ್ ಇಲ್ಲಿ ರಿಜಿಸ್ಟರ್ ಮಾಡಿದ್ರೆ ಅನ್ನೋದು ವದಂತಿ. ಅದರಿಂದ ಹಬ್ಬಿದ ಹಿನ್ನೆಲೆಯಲ್ಲಿ ಇವತ್ತು ಕಲಘಟಗಿ ತಾಲೂಕಿನ ಒಂದು ಸಾವಿರಾರು ಮಹಿಳೆಯರು ಈ ಒಂದು ಗ್ಯಾಸ್ ಏಜೆನ್ಸಿ ಮುಂದೆ ಜಮಾವಣೆ ಆಗಿದ್ದಾರೆ. ಒಂದ್ ಕಡೆ ಅಂತಂದ್ರೆ ಈ ಒಂದು ಗ್ಯಾಸ್ ಏಜೆನ್ಸಿಗೆ ಇಲ್ಲಿ ಕಲಘಟಗಿ ಪೊಲೀಸರು ಸಹ ಇಲ್ಲಿ ಅಂದ್ರೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ಏನಿದು ವದಂತಿ ಅನ್ನೋದ್ರ ಬಗ್ಗೆ ಇಲ್ಲಿ ಅಂತಂದ್ರೆ ಅವರು ತನಿಖೆಯನ್ನ ಮಾಡ್ತಾರೆ. ಆದ್ರೆ ವದಂತಿ ಯಾಕೆ ಹತ್ತು ಅನ್ನೋದ್ರ ಬಗ್ಗೆ ಇಲ್ಲಿ ಅಂದ್ರೆ ಯಾಕಂದ್ರೆ ಈಗಾಗಲೇ ಕೆ ವೈ ಸಿ ಏನು ಈ ಕೆ ವೈ ಸಿ ಏನ್ ಮಾಡ್ಲಾಗ್ತಾ ಇತ್ತು, ಇದೇ ಒಂದ್ ಕಡೆ ಅಂತಂದ್ರೆ ಸಾಕಷ್ಟು ಜನರಿಗೆ ಗೊಂದಲವನ್ನ ಮೂಡ್ತಾ ಇತ್ತು. ಇದೇ ಯಾಕಂದ್ರೆ ಈಗಾಗಲೇ ಒಬ್ಬರ ಇಬ್ಬರ ದಿನಕ್ಕೆ ನೂರು ಎರಡ್ನೂರು ಜನ ಬರ್ತಾ ಇದ್ರು, ಅಲ್ಲಿ ಗ್ಯಾಸ್ ಒಂದು ಕೆ ವೈ ಸಿ ಮಾಡ್ತಾ ಇದ್ರು. ಆದ್ರೆ ಏಕಾಏಕಿ ಇಲ್ಲಿ ಅಂತಂದ್ರೆ ಸಾವಿರಾರು ಗಟ್ಟಲೆ ಮಹಿಳೆಯರು ಸೇರಿ ಐದು ಸಾವಿರ ಜನರು ಇಲ್ಲಿ ಐದು ಸಾವಿರ ರೂಪಾಯಿ ಹಣವನ್ನ ಕೊಡಿ, ಐದು ಸಾವಿರ ರೂಪಾಯಿ ಹಣವನ್ನ ಕೊಡಿ ಅಂತೇಳಿ ಆ ಗ್ಯಾಸ್ ಏಜೆನ್ಸಿ ಏನ್ ಏಜೆಂಟ್ ಇರ್ತಾರೆ, ಏಜೆನ್ಸಿ ಅವರಿಗೆ ದುಂಬಾಲು ಬಿದ್ದಿದ್ದಾರೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.